ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನು ನನ್ನ ಕ್ರಿಯೇಟಿವಿಟಿ ಚಾನಲ್ಗೆ ಸ್ವಾಗತ ಮಾಡಿಕೊಂಡು, ನಾನು ಲಾಸ್ಟ್ ಟೈಮ್ ಹೇಳಿದೆ ಐಕಿಯ ವಿಡಿಯೋದಲ್ಲಿ ನಾನು ಏನೇನು ಶಾಪ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಅಂತ. ಸ್ವಲ್ಪ ಡಿಲೇ ಆಯಿತು, ಸಾರಿ. ನಾನು ನೀವು ಫಸ್ಟ್ ನಾನು ಹೇಳೋದಾದ್ರೆ ಅನ್ನೆಸೆಸರಿ ನೀವು ಶಾಪ್ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಶಾಪಿಂಗ್ ಮಾಡಿದ್ದು ವೇಸ್ಟ್ ಆಗುತ್ತೆ. ನಮಗೆ ಏನು ಅವಶ್ಯಕತೆ ಇದೆ ಅದನ್ನ ಮಾತ್ರ ನೀವು ಶಾಪ್ ಮಾಡಿ.
ಪಾತ್ರೆ ತೊಳೆದು ಹಾಕೊಳ್ಳೋಕೆ ಅಂತ ಇದನ್ನು ನಾನು ಶಾಪ್ ಮಾಡಿದೆ.
ಅಂದ್ರೆ ಬಿಲ್ಲಲ್ಲಿದೆ. ಇದೊಂದು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ, ಚೈನಾ ಮಾಡಲ್ ಇದು. ತೊಳೆದಿಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಇದೊಂದು ತಗೊಂಡೆ ನಾನು. ಆಮೇಲೆ ವೈನ್ ಗ್ಲಾಸಸ್ ತಗೊಂಡೆ ನಾನು, ಒಂದು ಸಿಕ್ಸ್ ಗ್ಲಾಸಸ್ ತಗೊಂಡೆ. ಇದು ತುಂಬಾ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಇತ್ತು, ಸಿಕ್ಸ್ ಹಂಡ್ರೆಡ್ ರುಪೀಸ್ ಇತ್ತು ಇದು ಸಿಕ್ಸ್ ಗ್ಲಾಸಿಗೆ. ಇದು ನನಗೆ ವರ್ತ್ ಅನ್ಸ್ತು. ಈ ತರ ಇದೆ ಗ್ಲಾಸ್ ಐಟಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದನ್ನ ನೀವು ಬೈ ಮಾಡಬಹುದು. ಬೇರೆ ಸೈಡಿಗಿಂತ ಐಕ್ಯದಲ್ಲಿ ಒಂದ್ ಸ್ವಲ್ಪ ಕಡಿಮೆ ಇದೆ. ನೀವು ಮೊದಲೇ ಮನೆಯಲ್ಲಿ ಒಂದು ಲೀಸ್ಟ್ ಮಾಡ್ಕೊಂಡು ಹೋಗಿ, ಏನೇನ್ ಯೂಸ್ ಮಾಡ್ತೀರಾ, ಏನೇನ್ ಅವಶ್ಯಕತೆ ಇದೆ ಅದನ್ನ ಮಾತ್ರ ನೀವು ತಗೊಳ್ಳಿ. ಅನ್ನೆಸೆಸರಿ ತಗೊಂಡು ಮನೇಲಿ ಸುಮ್ನೆ ವೇಸ್ಟ್ ಆಗಿ ಬಿದ್ದಿರುತ್ತೆ. ಮತ್ತೆ ಇದೊಂದು ಟ್ರೇ ತಗೊಂಡೆ, ಇದು ತುಂಬಾ ಚೆನ್ನಾಗಿದೆ. ಆ ನೈನ್ ಹಂಡ್ರೆಡ್ ರುಪೀಸ್ ಈ ಟ್ರೇಗೆ. ತುಂಬಾ ವರ್ತ್ ಅನ್ಸ್ತು ನನಗೆ. ನಾನು ರೆಸಿಪಿ ಚಾನಲ್ ಇರೋದ್ರಿಂದ ಅದಕ್ಕೆ ನನಗೆ ಪ್ರೆಸೆಂಟೇಶನ್ ಮಾಡಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ಟ್ರೇ. ಇದ್ರೊಳಗಡೆ ಇಟ್ಟು ತುಂಬಾ ವೆಯ್ಟ್ ಕೂಡ ಇದೆ. ಮತ್ತೆ ಇದು ಕಲರ್ ಕೂಡ ಹೋದ್ರೆ ಪೇಂಟ್ ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿದೆ ಇದು. Nine hundred rupees. ಮತ್ತೆ ಇದು ವಾಸ್ ತಗೊಂಡೆ ನಾನು. ವಾಸ್ ಎಲ್ಲ ಸುಮ್ನೆ ವೇಸ್ಟ್ ಅನ್ಸ್ತು ನನಗೆ. ಆ ಇದಕ್ಕೆ ಈ ವಾಸ್ಗೆ ಬಂದು ನೈನ್ ಹಂಡ್ರೆಡ್ ರುಪೀಸ್ ಇದು. ಆ ಇದ್ರೊಳಗಡೆ ಏನ್ ಹಾಕಿ ಬೇಕಾದ್ರೆ ಇಡ್ಬೋದು. ಮನಿ ಪ್ಲಾಂಟ್ ಎಲ್ಲ ಬೆಳೆಸಕ್ಕೆ ಚೆನ್ನಾಗಿದೆ. ಇದೆಲ್ಲ ಸಿಂಗಲ್ ಸಿಂಗಲ್. ಇದು ಫಸ್ಟ್ ನಮಗೆ ಆ ಡೆಮೋ ನೋಡುವಾಗ ಅಷ್ಟು ಗೊತ್ತಾಗ್ಲಿಲ್ಲ ನಮಗೆ. ಕೆಳಗಡೆ ಹೋಮ್ ಡೆಕರ್ ಅಲ್ಲಿ ಬಂದಾಗ ನಮಗೆ ಇದು ಗೊತ್ತಾಯ್ತು. ಇದು ಟೂ ನೈಂಟಿ ನೈನ್ ರುಪೀಸ್ ಇದು. ಇದು ಕೂಡ ಟೂ ನೈಂಟಿ ನೈನ್ ಇದು. ಇದು ಕೂಡ ಟೂ ನೈಂಟಿ ನೈನ್. ಇದು ಫೋರ್ ನೈಂಟಿ ನೈನ್ ರುಪೀಸ್ ಈ ಒಂದು ಫ್ಲವರ್ಗೆ. ಚೆನ್ನಾಗಿತ್ತು ಅಂತ ತಗೊಂಡೆ. ನಮಗೆ ಆಮೇಲೆ ಬಿಲ್ ಮಾಡುವಾಗನೇ ಕರೆಕ್ಟ್ ಆಗಿ ಗೊತ್ತಾಗಿದೆ ಅದ್ರ ರೇಟ್. ಇದಷ್ಟು ವರ್ತ್ ಅನ್ಸ್ಲಿಲ್ಲ ನನಗೆ, ಬೇಡ ಅನ್ಸಿತ್ತು. ಬಟ್ ಬಿಲ್ ಆದ ಮೇಲೆ ಏನು ಮಾಡಕ್ಕಾಗಲ್ಲ. ಮತ್ತೆ ಈ ತರ ಜಗ್ ನಾನು ಎರಡು ತಗೊಂಡೆ, ಒಂದು ಮಮ್ಮಿ ಮನೆಗೊಂದು, ಒಂದು ನನಗೊಂದು ಅಂತ ತಗೊಂಡೆ. ಇದು ತುಂಬಾ ಚೆನ್ನಾಗಿದೆ ಇದು. ಇದು each three forty nine rupees ಇದು. ಬಿಸಿಯಷ್ಟು ನಿಲ್ಲಲ್ಲ ಅಂತ ಹೇಳಿದ್ರು, ಮಮ್ಮಿ ಯೂಸ್ ಮಾಡಿದಲ್ಲ ಆಲ್ರೆಡಿ ಒಂದನ್ನ. ಆ ನಾನೊಂದು ತಗೊಂಡೆ. ಇದು ನೆಕ್ಸ್ಟ್ ನಾನು ಯೂಸ್ ಮಾಡಿ ನೋಡ್ಬೇಕು. ಮತ್ತೆ ಈ ತರ ಬೌಲ್ ನಾನು ಎರಡು ತಗೊಂಡೆ, ಒಂದು ಮಿಕ್ಸಿಂಗ್ ಬೌಲ್ ತಗೊಂಡೆ. ಇದು ಫೈವ್ ನೈಂಟಿ ನೈನ್ ರುಪೀಸ್ ಒಂದು. ಇದು ಚೆನ್ನಾಗಿದೆ, ನಮಗೇನಾದ್ರೂ ಕಲ್ಸ್ಕೊಳ್ಳಕ್ಕೆಲ್ಲ ಈಸಿಯಾಗಿ ಚೆನ್ನಾಗಿದೆ. ಹಾಗೇನೆ ಈ ತರದೊಂದು ಬ್ಲ್ಯಾಕ್ ಮೆಟಲ್ ಅಲ್ಲಿ ಒಂದು ತಗೊಂಡೆ ನಾನು. ಇದು ಕೂಡ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದು. ನೋಡಿ, ಇದು ಚೆನ್ನಾಗಿದೆ. ಏನಾದ್ರೂ ಸಾಂಬಾರೆಲ್ಲ ಇಟ್ಟು ಆ ಪ್ರೆಸೆಂಟೇಶನ್ ಮಾಡಕ್ಕೆ ತುಂಬಾ ಚೆನ್ನಾಗಿದೆ ಇದು. ಈ ತರದೊಂದು ಬೌಲ್ ನಾನು ತಗೊಂಡೆ, ಇದು ಸೆರಾಮಿಕ್ ಇದು, ತುಂಬಾ ಚೆನ್ನಾಗಿದೆ. ಇದು ಕೂಡ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದು. ಇದು ನನಗೆ ವರ್ತ್ ಅನ್ಸ್ತು. ಇದು ತುಂಬಾ ಗಟ್ಟಿ ಕೂಡ ಇದೆ, ಹ್ಯಾಂಡಲ್ ಮಾಡುವಾಗ ತುಂಬಾ ಕೇರ್ ಆಗಿ ಮಾಡ್ಬೇಕು, ಎಲ್ಲ ಗ್ಲಾಸ್ ಐಟಮ್ ಆದ್ರಿಂದ. ಮತ್ತೆ ಇದೆರಡು, ಇದು ಪಾತ್ರೆ ತೊಳೆದಿಟ್ಟು, ಇದು ಡಿಶ್ ಡ್ರೈಯರ್, ಪಾತ್ರೆ ತೊಳೆದಿಟ್ಟು ಅದರ ಮೇಲೆ ಇಟ್ಟರೆ ನೀರೆಲ್ಲೂ ಕೆಳಗಡೆ ಚೆಲ್ಲಲ್ಲ, ನೀಟಾಗಿದೆ, ಹೀರ್ಕೊಳ್ಳುತ್ತೆ ಅಂತ ಇದೆರಡು ಶೀಟ್ ಅನ್ನು ನಾನು ತಗೊಂಡಿದ್ದೀನಿ. ಇದು ಬಂದು ಈಚ್ ತ್ರೀ ಹಂಡ್ರೆಡ್ ರುಪೀಸ್. ಈ ತರ ನೋಡಿ ಕಾಣಿಸುತ್ತೆ ನಿಮಗೆ, ಯಾವುದೇ ಪಾತ್ರೆನ ಇದರ ಮೇಲೆ ಇಟ್ರೆ ನೀರೆಲ್ಲ ಹೀರ್ಕೊಳ್ಳುತ್ತೆ ಅಂತ. ಇದು ಆಕ್ಚುಲಿ ನನಗೆ ವರ್ತ್ ಅನ್ಸ್ತು. ನಾನಿಲ್ಲಿ ಹೊರಗಡೆ ಶಾಪ್ ಅಲ್ಲಿ ಕೇಳುವಾಗ ನನಗೆ ಅದು ಜಾಸ್ತಿ ಹೇಳಿದ್ರು, ಇದು ಐಕ್ಯದಲ್ಲಿ ಕಡಿಮೆ ಇದೆ. ಮತ್ತೆ ಈ ತರ ಬೌಲ್ ಅನ್ನು ತಗೊಂಡಿದ್ದೀನಿ ನಾನು. ಈ ತರ ಬೌಲ್ ತಗೊಂಡಿದ್ದೀನಿ. ಇದು ಸಿಕ್ಸ್ ಬೌಲ್ ಇದೆ, ಬೇರೆ ಬೇರೆ ಕಲರ್ ಅಲ್ಲಿ. ಇದು ತುಂಬಾ ಚೆನ್ನಾಗಿದೆ. ಆ ನನ್ ರೆಸಿಪಿ ಚಾನಲ್ ಅಲ್ಲೆಲ್ಲ ಇದು ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಇದು ಸಿಕ್ಸ್ ಬೌಲ್ ಅನ್ನು ಕಲರ್ ಕಲರ್ ಅಲ್ಲಿ ತಗೊಂಡೆ. ಇದು ಸಿಕ್ಸ್ ಬೌಲಿಗೆ ಬಂದು ಫೈವ್ ನೈಂಟಿ ನೈನ್ ರುಪೀಸ್ ಇದೆ. ಇದು ಇದು ಕೂಡ ಚೆನ್ನಾಗಿದೆ, ಇದು ಗಟ್ಟಿಯಾಗಿ ಚೆನ್ನಾಗಿದೆ. ತ್ರೀ ಸಾರಿ ಸಿಕ್ಸ್ ಕಲರ್ ಅಲ್ಲೇ ಇದೆ ಇದು. ಒಂದು ಕಿಚನ್ ಅಲ್ಲಿ ಇಟ್ಕೊಳ್ಳಕ್ಕೆ ಒಂದು ಚೇರ್ ಕೂಡ ಶಾಪ್ ಮಾಡಿದ್ವಿ ಮಮ್ಮಿಗೆ, ಏಜ್ಡ್ ಪರ್ಸನ್ಸ್ ಗೆಲ್ಲ ಕೂತ್ಕೊಳ್ಳಕ್ಕೆ ತುಂಬಾ ಚೆನ್ನಾಗಿದೆ ಅದು. ಅದೇನಂದ್ರೆ ಚೇರ್ದ ಏನು ವಿಶೇಷತೆ ಅಂದ್ರೆ ಅದು ಸ್ಕ್ರೂ ನಟ್ಟು ಬೋಟಿಗೆ ಬೇರೆ ಬಿಲ್ ಮಾಡ್ತಾರೆ, ಆಮೇಲೆ ಕೂತ್ಕೊಳ್ಳೋ ಸೀಟಿಗೆನೆ ಬೇರೆ ಬಿಲ್, ಕುಶನಿಗೆನೆ ಬೇರೆ ಬಿಲ್ ಮಾಡ್ತಾರೆ, ಆ ತರ ಇದೆ. ಅದೇನೋ ನನಗೆ ಅಷ್ಟು ವರ್ತ್ ಅನ್ಸ್ಲಿಲ್ಲ, ತುಂಬಾ ಜಾಸ್ತಿ ಅನ್ಸ್ತು. ಆ ತುಂಬಾ ಸಣ್ಣದಾಗಿ ಕೂಡ, ನಾವಲ್ಲಿ ನೋಡಿದ್ದು ಸೈಜ್ಗಿಂತನೂ ಇಲ್ಲಿ ತರುವಾಗ ಅದು ತುಂಬಾ ಸಣ್ಣದಾಗಿತ್ತು. ಅದನ್ನೆಲ್ಲ ನೀವು ನೋಡಿ ಸೈಜ್ ನೋಡಿ ಆ ತಗೊಳ್ಬೇಕು. ಯಾಕೆಂತ ಹೇಳಿದ್ರೆ ನಾವ್ ಏನು ನಂಬರ್ ಹೇಳ್ತೀವಿ ಅದನ್ನ ಅವರು ನಾವೇ ಹುಡುಕಿ ತಗೊಂಡ್ ಬಂದು ಬಿಲ್ಲಲ್ಲಿ ಆ ಕೊಡ್ಬೇಕು. ಅಲ್ಲಿ ಸೆಲ್ಫ್ ಬಿಲ್ಲಿಂಗ್ ಕೂಡ ಇದೆ, ಅದು ತುಂಬಾ ಚೆನ್ನಾಗಿದೆ. ಆ ತರ ಒಂದು ಸಿಸ್ಟಮೆಟಿಕ್ ಚೆನ್ನಾಗಿದೆ. ಮತ್ತೆ ಅವರು ಕೂಡ ಬಿಲ್ ಮಾಡಿ ಕೊಡ್ತಾರೆ. ಹ್ಮ್ ಅದೇ ನಾನು ಫಸ್ಟೇ ಹೇಳ್ದಾಗೆ ನೀವು ಫಸ್ಟ್ ಲೀಸ್ಟ್ ಮಾಡ್ಕೊಂಡು ಹೋಗಿ, ನಿಮಗಾಗ ಆರಾಮಾಗಿ ತಗೋಬಹುದು. ಏನೇನ್ ಬೇಕು ಲೀಸ್ಟ್ ಅಲ್ಲಿ ಟಿಕ್ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಮನೆ ಕಟ್ಟೋರಿಗೆ ಮಾತ್ರ ಫಸ್ಟ್ ಒಂದ್ಸರಿ ವಿಸಿಟ್ ಮಾಡಿ ಬಂದು ನೀವು ಏನೇನ್ ಮಾಡಿಸ್ಬೇಕು, ಕಿಚನ್ ಐಟಮ್ ಆಗಿರ್ಲಿ, ಹೋಮ್ ಡೆಕೋರ್ ಏನೇ ಆಗಿರ್ಲಿ, ಅದೊಂದನ್ನು ಮಾತ್ರ ನೀವು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದನ್ನ. ಅದು ತುಂಬಾ ಇಷ್ಟ ಆಯ್ತು ನಮಗೆ. ಆ ಥಿಂಗ್ಸ್ ತಗೊಳ್ಳುವಾಗ ಮಾತ್ರ ನೀವು ನೋಡ್ಕೊಂಡು ತಗೊಳ್ಳಿ. ಅಲ್ಲಿ ಏನು ಅಷ್ಟು ವರ್ತ್ ಅನ್ಸ್ಲಿಲ್ಲ. ಆ quality wise super, but rate wise ಅಷ್ಟು ಕಾಂಪ್ರಮೈಸ್ ಆಗ್ಲಿಲ್ಲ ನನಗೆ ಹೊರಗಡೆಗೂ ಇಲ್ಲಿ ಕಂಪೇರ್ ಮಾಡಿದ್ರೆ. Thank you. ನೀವ್ ಯಾರಾದ್ರೂ ಹೋಗಿ ಬಂದ್ರೆ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ನಿಮ್ಮ ಅನುಭವ ಅಂತ. ಹಾಗೇನೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಟ್ಟ ಪುಟ್ಟ ಚಾನಲ್ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದ್ರೆ ಅವರು ಬೆಳೀತಾರೆ. Thank you for watching.